ನಮಸ್ಕಾರ.
ಹಾಂ, ನಮಸ್ಕಾರ ಹೇಳಿ ಸರ್.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ಸರ್?
ಒಳ್ಳೇದು, ಚೆನ್ನಾಗಿ ಮಾಡಿ ಸರ್, ಒಳ್ಳೇದು ತಾನೆ.
ಮಾಡಬೇಕಿತ್ತ, ಬೇಕಿತ್ತ? ಬೇ
ಏ ಇಲ್ಲ, ಮಾಡಬೇಕಲ್ಲ, ಮಾಡಿ ಸರ್, ಒಳ್ಳೇದದು.
ಅದರಿಂದ ಅನುಕೂಲ ಏನಾದ್ರು ಆಗುತ್ತಾ ಅಥವಾ ಏನಾದ್ರು ಸುಮ್ಮನೆ ಏನಾದರೂ
ಜನಗಳಿಗೆ ಒಂದು ಸ್ವಲ್ಪ ಆಸೆ, ಅನುಕೂಲ ಏನದರಲ್ಲಿ ಆಸೆ, ಒಂಥರ ಖುಷಿ ಅಲ್ವಾ? ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಮಾಡಿದ್ರೆ ಏನು ತಪ್ಪೇನಿಲ್ಲ
ಏ ಏನು ತಪ್ಪು ಸರ್, ಓ ಒಳ್ಳೇದು ಹೇಳಿದ್ರಿ ನೀವು. ಇಲ್ಲ, ಒಳ್ಳೇದೇ ಇಲ್ಲ.
ಸರ್? ತಮ್ಮ ಹೆಸರು ಸರ್?
ರಿಜ್ವಾನ್ ಸೇಠ್ ಅಂತ.
ತಮ್ಮ ಹೆಸರು?
ಮುರಾದ್ ಅಂತ.
ಯಾವ ಊರು ಸರ್?
ಮೈಸೂರು.
ಮೈಸೂರು. ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ಸರ್?
ಮಾಡಲಿ,
ಮಾಡಲಿ, ತೊಂದರೆ ಇಲ್ಲ, ತೊಂದರೆ ಇಲ್ಲ ಏನು.
ಒಳ್ಳೇದಲ್ಲ, ಏನಿಲ್ಲ.
ಈಗ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿದ್ದಾರೆ, ಅವ್ರದ್ದು ಬದಲಾವಣೆ ಏನಾದ್ರು ಆಗ್ಬೇಕಾ ಅಥವಾ ಡೆವಲಪ್ಮೆಂಟಲ್ಲಿ?
ರಾಹುಲ್ ಗಾಂಧಿನೇ,
ರಾಹುಲ್ ಗಾಂಧಿ, ಬಿ ಜೆ ಪಿ ಅಥವಾ ಕಾಂಗ್ರೆಸ್?
ಕಾಂಗ್ರೆಸ್.
ಕಾಂಗ್ರೆಸ್. ಸರ್ ತಮ್ಮ ಹೆಸರು?
ರಾಜಶೇಖರ್ ಅಂತೇಳಿ, ಮೈಸೂರೇ.
ಯಾವೂರು ಸರ್? ಮೈಸೂರೇ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಸರ್,
ಒಳ್ಳೆಯದು, ಮಾಡಲಿ, ಅದರಲ್ಲೇನು ಇನ್ನೊಂದೇನಿಲ್ಲ, ಮಾಡಲಿ, ಒಳ್ಳೆಯದೇ. ಎಲ್ಲ ಧರ್ಮದವರು ಸೇರಿ ಮಾಡಿದ್ರೆ ಇನ್ನೂ ಒಳ್ಳೆಯದು. ಹಾಂ, ಹೇಳಿ ಮತ್ತೆ.
ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಅವರು ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಆಡಳಿತ ಮಾಡ್ತಾರೆ?
ಓಕೆ, ಮೆಚ್ಕೊಂಡಿದ್ದೀವಿ. ಅವರೇ ಮುಂದುವರೆದ್ರು ಒಳ್ಳೆಯದು ಆಗಿದೆ.
ಹೌದಾ?
ಚೆನ್ನಾಗಿದ್ದಾರೆ, ಆರೋಗ್ಯವಾಗಿ ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ.
ಹೌದಾ?
ಇನ್ನೂ ಒಂದು ಐದು ವರ್ಷ ನಡೀಬೋದು.
ತಮ್ಮ ಹೆಸರು?
ಕಾಂತರಾಜ್ ಅಂತ, ಕಾಂತರಾಜ್ ಅಂತ.
ಯಾವ ಊರು ಸರ್?
ಇದು ಮೈಸೂರೇ.
ಮೈಸೂರು. ಏನು ಅನ್ಸುತ್ತೆ ಸರ್ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆ,
ಬೇಕೇ ಬೇಕು ಸರ್. jai shri ram.
ಇದರಿಂದ ಏನಾದರೂ ನಮ್ಮ ದೇಶಕ್ಕೆ ಒಳ್ಳೇದು ಅನ್ಸುತ್ತೆ ಸರ್?
ಒಳ್ಳೇದಾಯ್ತದೆ ಸರ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಏನು ಅನ್ಸುತ್ತೆ ಸರ್?
ಬೇಕು ಸರ್, ನರೇಂದ್ರ ಮೋದಿ ಬೇಕು.
ಇನ್ನೂ ಒಂದು ನೆಕ್ಸ್ಟ್ ಐದು ವರ್ಷಕ್ಕೆ ಮತ್ತೆ ಅವರೇ ಬೇಕಾ?
ಅವ್ರು ನೆಕ್ಸ್ಟ್ ಅವರೇ ಬೇಕು.
ಅವರೇ ಬೇಕು.
jai shri ram.
ಸರ್ ತಮ್ಮ ಹೆಸರು ಹೇಳಿ. ಬನ್ನಿ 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 ಬನ್ನಿ. ಮೋದಿ ಅವ್ರು ಗೊತ್ತಾ? ಮೋದಿ ಮೋದಿ ಗೊತ್ತಾ ಸರ್? ತಮ್ಮ ಹೆಸರು?
ನಮ್ಮ ಹೆಸರು ಸತೀಶ್,
ಸತೀಶ್ ಅಂತ. ಯಾವೂರು ಸರ್?
ನಾವು ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ. ಸರ್, ಇಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ, ಏನು ಅನ್ಸುತ್ತೆ ಸರ್?
ಹೌದು. ಏನನ್ಸುತ್ತೆ ಅಂದರೆ ಒಂದು ಒಳ್ಳೆ ಕೆಲಸ ನಡೀತಾ ಇದೆ. ಅದರಿಂದ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಇದೆ ಅದರದ್ದು, ನಮಗೆ ಭಾಳ ಸಂತೋಷ ಆಯಿತು.
ದೇಶಕ್ಕೆ ಬೇಕಿತ್ತು ಅನ್ಸುತ್ತೆ?
ಹೌದು, ಎಲ್ಲ ಹಿಂದೂ ದೇವಸ್ಥಾನಗಳು ಇಂಪ್ರೂವ್ ಮಾಡ್ತಾವ್ರೆ ಅಂದರೆ ಅದು ದೇಶಕ್ಕೆ ಬೇಕಾದಂಥ ಒಂದು ಉತ್ತಮವಾದ ಕೆಲಸ ಅಂತ ಅನ್ನಿಸ್ತದೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರಲ್ಲ, ನೆಕ್ಸ್ಟ್ ಟರ್ಮ್ಗೆ ಅವರೇ ಬರಬೇಕಾ ಅಥವಾ ಬೇರೆ ಏನಾದ್ರು ಬದಲಾವಣೆ ಆದರೆ?
ಹೌದು, ಕೇಂದ್ರದಲ್ಲಿ ಬದಲಾವಣೆ ಏನು ಬೇಕಾಗಿಲ್ಲ, ಅವರಿದ್ರೇ ಇನ್ನೂ ಒಂಚೂರು ನಮ್ಮ ದೇಶ ಉನ್ನತವಾದ ಸ್ಥಾನಕ್ಕೆ ಹೋಯ್ತದೆ ಅಂತ ನಮ್ಮ ಅಭಿಪ್ರಾಯ.
Thank you sir. ತಮ್ಮ ಹೆಸರು?
ಪ್ರಕಾಶ್.
ಯಾವೂರು ಸರ್?
ಇದೇ ಊರು ಮೈಸೂರು.
ಸರ್, ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಅದು ನಮ್ಮ ದೇಶಕ್ಕೆ ಬೇಕಾ ಅಥವಾ
ಹೌದು ಸರ್. ಇಲ್ಲ, ಬೇಕು ಸರ್, ಬೇಕು, ಒಳ್ಳೆಯದಾಗುತ್ತೆ.
ಒಳ್ಳೇದಾಗುತ್ತಾ ಏನಾದ್ರು?
ಈಗ ಆಗಿ ಅರ್ಧ ಆಗಿದೆ, ಇನ್ನೂ ಅರ್ಧ ಆಗಬೇಕಾಗಿದೆ, ಆಗುತ್ತೆ.
ಈ ಥರದ ದೇವಸ್ಥಾನಗಳಿಂದ ಏನು ಅನುಸ ನಮಗೆ ಅನುಕೂಲ ಆಗುತ್ತೆ ಸರ್? ಅನುಕೂಲನ ಅಥವಾ ಏನಾದರೂ ಬೇರೆ ಏನಾದ್ರು? ಅಲ್ಲ, ಯಾರು ಡೆವಲಪ್ಮೆಂಟ್ಗೆ ಹಾಕ್ಬೇಕಾಗಿತ್ತು ದುಡ್ಡು, ಅಷ್ಟೊಂದು ಯಾಕೆ ಖರ್ಚು ಮಾಡಬೇಕಿತ್ತು ಅಂತ ಕೇಳ್ತಾರೆ.
ಬೇರೆ ಇಲ್ಲ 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 ಮಾಡದೇ ಇರೋ ರಾಮಮಂದಿರ ಉದ್ಘಾಟನೆ ಆಗ್ತಾಯಿದೆ, ಆಗ ಆಗಲೇಬೇಕು. ದುಡ್ಡು ಸ ಇವತ್ತು ಸಂಪಾದನೆ ಮಾಡ್ತಾರೆ, ನಾಳೆ ಹೋಗುತ್ತೆ. ಇದಾದರೆ ಒಂದು ಶಾಶ್ವತವಾಗಿರುತ್ತಲ್ವೇ ದೇವಸ್ಥಾನ. ಆದ್ದರಿಂದ
ನಮ್ಮ ಏನೋ ಅಂದರೆ ಜನಗಳಲ್ಲಿ ಒಂಥರ ಕ- ಸಾಂಸ್ಕೃತಿಕ ಒಂದು ಕಾರ್ಯಗಳು ನಡೆದ್ರೆ ಅದು ಒಂಥರ, ಯಾಕಂದ್ರೆ ಸುಮಾರು ವರ್ಷಗಳ ಹಿಂದೆ ರಾಜ ಮಹಾರಾಜರು ದೇವಸ್ಥಾನಗಳನ್ನ ಕಟ್ಟಿಸ್ತಿದ್ರು, ಆಮೇಲೆ ದೇವಸ್ಥಾನಗಳು ಕಟ್ಸೋದೆಲ್ಲ ಕಡಿಮೆ ಆಗ್ಬಿಡ್ತು.
ಆ ಕಡಿಮೆ ಆಗಿದೆ ಅಂದರೆ ಅದನ್ನು ಡೆವಲಪ್ ಮಾಡೋರು ಯಾರೂ ಇಲ್ಲ. ಈಗ ಇವರು ಮುಂದೆ ನಿಂತು ನಾನು ಡೆವಲಪ್ ಮಾಡ್ತೀನಿ ಅನ್ನೋ ಉದ್ದೇಶ ಇವ್ರಿಗೆ ಇವರಲ್ಲಿದೆ, ಅದರಿಂದ ಮಾಡ್ತಾಯಿದ್ದಾರೆ.
ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹೌದೇ ಸರ್, ಮೆಚ್ಕೊಂಡಿದ್ದೀವಿ.
ನೆಕ್ಸ್ಟ್ ಟರ್ಮ್ಗೆ ಅವರೇ ಇರಬೇಕಾ?
ನೆಕ್ಸ್ಟು ಅವರೇ ಬಂದ್ರೇ ಇನ್ನೂ ಡೆವಲಪ್ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ಮೈಸೂರಲ್ಲಿ ನೈಸ್ ರೋಡ್ ಇರಲಿಲ್ಲ, ನೈಸ್ ರೋಡ್ ಮಾಡಿಕೊಟ್ರು. ರೈಲ್ವೇದು ಮೊದಲು ಅನಾನುಕೂಲ ಆಯಿತು, ಈಗ ಅನುಕೂಲ ಆಗ್ತಾಯಿದೆ. ಡಬಲ್ ಡಬಲ್ ಟ್ರ್ಯಾಕ್ ಆಗ್ತಾಯಿದೆ, ಇನ್ನೂ ಇಂಪ್ರೂವ್ ಆಗುತ್ತೆ. ಮತ್ತು ಏರ್ಪೋರ್ಟ್ ಇರಲಿಲ್ಲ ಮೈಸೂರಲ್ಲಿ, ಏರ್ಪೋರ್ಟ್ಗೂ ಅದಕ್ಕೂ ಬಂದು ಬರೋಕ್ಕೆ ಹೋಗೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗ್ತಾಯಿದೆ.
ನನ್ನ ಹೆಸರು ಚಿದಾನಂದ ಅಂತ.
ಹಾಂ ಸರ್.
ನಾನು ಚಾಮರಾಜ ಕ್ಷೇತ್ರದ ಜೆ ಡಿ ಎಸ್ಸಲ್ಲಿ ಬ್ಲಾಕ್ ವೈಸ್ ಪ್ರೆಸಿಡೆಂಟು.
ಹೌದು ಸರ್.
ಅದು ಆಲ್ರೆಡಿ ನಾನು ಆಲ್ರೆಡಿ ನಾನು ಪಾರ್ಟೀಲಿದ್ದೀನಿ.
ಹಾಂ ಹಾಂ
ಚಾಮರಾಜ ಕ್ಷೇತ್ರದ ಬ್ಲಾಕ್ ವೈಸ್ ಪ್ರೆಸಿಡೆಂಟು ಕೂಡ.
ಓಕೆ ಸರ್, ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹೇಳಿ, ಏನು ಸಮಾಚಾರ, ಏನು ಹೇಳಬೇಕಾಯ್ತು? ಹೌದು, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು ಪ್ರತಿಯೊಬ್ಬರಿಗೂ ಸಂತೋಷನೇ. ಯಾಕಂದರೆ ನಮ್ಮ ಹಿಂದೂಗಳು ಅಂತ ಅಂದಾಗ, ಹಿಂದುತ್ವ ಅಂತ ಬಂದಾಗ ಹೇಳ್ದಂಗೆ ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ನಾವು ರಾಮ ಮಂದಿರ ಅಂತ ಅದು ಒಂದು ಜಾ ಇದು ಜಾತಿ ಭೇದ ಯಾವ್ದಾರು ಇದಿರಲಿ, ಬೇರೆ ಜೊತೆಗೆ ಪಕ್ಷನೂ ಯಾವ್ದಾರು ಇರಲಿ, ಹಿಂದುತ್ವ ಅಂತ ಬಂದಾಗ ರಾಮ ಮಂದಿರ ನಿರ್ಮಾಣ ಮಾಡೋದಕ್ಕೆ ಪ್ರತಿಯೊಬ್ಬರ ಸಹಾಯಗಳು ಇದೆ.
ಹ್ಞೂ
ಅದು ಒಳ್ಳೆಯದು ಮಾಡ್ತಾ ಇರೋದ್ರಿಂದ.
ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬದಲಾವಣೆ ಬೇಕಾ ಸರ್?
ನಾರ್ ಅಲ್ಲಲ್ಲ, ನರೇಂದ್ರ ಮೋದಿಯವರ ಆಡಳಿತ ಇರೋದ್ರಿಂದಲೇ ರಾಮ ಮಂದಿರ ಈಗ ನಿರ್ಮಾಣವಾಗಿದೆ. ಕೆಲವರು ಅದರ ಒಂದು ಮುಖಾಂತರದಲ್ಲೇ ಕೆಲವು ಹಿಂದೂಗಳು ಅಥವಾ ಎಲ್ಲರೂ ಹಿಂದೂಗಳು ಒಂದು ಸಮರ್ಥನೀಯವಾಗಿ ಒಂದು ನೆಮ್ಮದಿಯಾಗಿ ಇರಬೇಕು ಅನ್ನೋದಿದ್ರೆ ಇದು ಸೆಂಟ್ರಲಲ್ಲಿ ಬಿ ಜೆ ಪಿ ಪಕ್ಷ ಇರಲೇಬೇಕು, ಮೋದಿಯವ್ರು ಇರಲೇಬೇಕು. ಮೋದಿಯವ್ರು ಇದ್ದಿದ್ವಾಗ ಅಂದರೆ ಸ್ವಲ್ಪ ಶಾಂತಿಯುತವಾಗಿ ನಡೀತದೆ. ಇಲ್ಲ ಅಂತ ಅಂದರೆ ಕೋಮು ಗಲಭೆಗಳಿಗೆ ಅವಕಾಶವನ್ನು ಆಯ್ತದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನಮ್ದು ಸಿಕಂದರ್ ಅಂತ.
ಸರ್, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ಸರ್?
ಒಳ್ಳೇದು ಅಲ್ವ? ದೇವ್ರದ್ದು ಯಾರ್ದು ಇದು ಅಂತ ಇದು ಅಂತ ಹೇಳೋಕ್ಕಾಗೋದಿಲ್ಲ. ದೇವ್ರದ್ದು ನಡೀತಾ ಇರಲಿ ಕೆಲಸ, ಚೆನ್ನಾಗಿರಲಿ.
ಮೋದಿ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬೇರೆ ಏನಾದರೂ ಬದಲಾವಣೆ ಬೇಕಾ ಸರ್? ಈಗ
ಏನಿಲ್ಲ, ಅದನ್ನೆಲ್ಲ ಏನು ಅದು ಇದನ್ನೆಲ್ಲ ದೇವ್ರದ್ದು ಯಾರ್ದು ಇದು ಅಂದ್ಮೇಲೆ ಯಾರಿಗೆ ಇದು ಮಾಡೋಕ್ಕಾಗೋದಿಲ್ಲ. ದೇವ್ರು ಒಳ್ಳೇದು ಮಾಡಲಿ.
ಸರ್, ತಮ್ಮ ಹೆಸರು?
ಅರ್ಜುನ.
ಸರ್, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತವ್ರೆ, ಏನ್ ಅನ್ಸುತ್ತೆ ಸರ್? ಬೇಕಿತ್ತಾ ಅಥವಾ ಯಾಕೆ ಬೇಕಿತ್ತು?
ಬೇಕಿತ್ತು ಬೇಕಿತ್ತು.
ಬೇಕಿತ್ತಾ ಸರ್? ಅದರಿಂದ ಏನಾರು ನಮ್ಮ ದೇಶಕ್ಕೆ ಏನಾರು ಅನುಕೂಲ ಆಗುತ್ತೆ ಅಂತನಾ?
ಹಾಂ, ಅನುಕೂಲ ಆಗಿದೆ. ಮುಂದಕ್ಕೆ ಅನುಕೂಲ ಆಗಿದ್ಮೇಲೆ ಇಂಪ್ರೂವ್ಮೆಂಟ್ ಆಗಿದೆ.
ಗ್ಯಾರಂಟಿ ಆಯ್ತೈತೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹಾಂ, ಮೆಚ್ಕೊಂಡಿದ್ದೀವಿ,
ಅವ್ರಿಂದ ಏನಾದ್ರು ಅನುಕೂಲ ಆಗಿದ್ದ ಸರ್ ನಿಮಗೆ?
ಆಗೈತೆ.
ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಸರ್ ಅಯೋಧ್ಯೆಯಲ್ಲಿ, ಏನ್ ಅನ್ಸುತ್ತೆ ಸರ್?
ಹಾಂ ಹೇಳಿ. ಹೌದು, ಯಾರೂ ಮಾಡೋಕ್ಕಾಗ್ಲಾರ್ದು, ಯಾವುದು ಇದ್ದಕ್ಕಾಗ್ಲಂಥದ್ದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ, ಮಾಡ್ತಾ ಇರೋ ಅಂತ ನಮ್ಗೆ ಅನಿಸಿದೆ ಸರ್. ಅದು ದೊಡ್ಡ ಸಮಾಜ ಅಂತ ಅದು ನಮ್ಮ ಹಿಂದೂ ಧರ್ಮದಲ್ಲಿ ಬೆಳಿಬೇಕಂತ ಅಂತ ಅದು ರಾಮ ಮಂದಿರ ಮೊದಲೇ ಅಯೋಧ್ಯೆ ಅಂತ ಜಾಗ ಯಾವುದು, ರಾಮ ನಿರ್ಮಾ ಸ್ಥಾಪನೆ ಆಗಿದಂಥ ಜಾಗದಲ್ಲಿ ಅದು ಆಯ್ತಾ ಇರೋದು ತಪ್ಪೇನಿಲ್ಲ ಬಿಡಿ. ಅದು ಇನ್ನೂ ನಮ್ಮ ಕನ್ನಡಿಗರು, ಅದರಲ್ಲೂ ನಮ್ಮ ಹಿಂದೂ ಧರ್ಮದವ್ರಿಗೆ ಯಾರೇ ಧರ್ಮದಲ್ಲಾಗಿರಲಿ ಅದು ಹೆಗ್ಗಳಿಕೆ ಹೆಗ್ಗಳಿಕೆ ಪಡ್ಕೊಂಥದ್ದು ಮಾಡಿದ್ದಾರೆ ಮೋದಿಯವರು. ಅದಕ್ಕೆ ನಾವು ಇದು ಮಾಡ್ತೀವಿ ಸರ್.
ತಮ್ಮ ಹೆಸರು ಏನಂದ್ರೆ
ಸುರೇಶ್ ನಾಯಕ್ ಅಂತ
ಸರ್? ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್? ಮೆಚ್ಕೊಂಡಿದ್ದೀರಾ ಅಥವಾ ಇರಬೇಕಾ ಅಥವಾ ನೆಕ್ಸ್ಟ್ ಟರ್ಮ್ಗೆ ಬದಲಾವಣೆ ಏನಾದ್ರು ಬೇಕಾ?
ಏ ಸರ್, ಬದಲಾವಣೆ ಆದರೆ ಮುಂದೆ ದೇಶ ಬದ್ ಉಲ್ಟಾ ಆಯ್ತಿದೆ. ಈಗ ನಾವು ಭೂಮಿ ಮೇಲೆ ತಿರುಗಾಡ್ತಾ ಇದ್ದೀವಿ, ಆಗ ಭೂಮಿ ಮೇಲಾಗಿರುತ್ತೆ, ಆಕಾಶ ಕೆಳಗಾಗುತ್ತೆ. ಆಗ ಆಗ ಆ ಥರ ಬದಲಾವಣೆ ಆದರೆ ನಿಜ, ಅದು ಸತ್ಯವಾದದ್ದು.
ನರೇಂದ್ರ ಮೋದಿ ಅವರ ಆಡಳಿತ ಇರಬೇಕು ಅಂತ
ಖಂಡಿತ ನೂರಕ್ಕೆ ನೂರ ಒಂದು ಪರ್ಸೆಂಟ್ ಅಂತ ಇದ್ದರೆ ಖಂಡಿತ ಇರಬೇಕಾಗತ್ತೆ. ನೂರ ಒಂದು ಪರ್ಸೆಂಟ್ ಆದರೂ ಇರಬೇಕಾಗುತ್ತೆ.
ಓಕೆ ಸರ್, ತಮ್ಮ ಹೆಸರು ಸರ್?
ವಿನೋದ್.
ವಿನೋದ್. ರಾಮ ಮಂದಿರ ಕಟ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ, ಏನನ್ಸುತ್ತೆ ಸರ್?
ಹ್ಞೂ ಸರ್. ಒಳ್ಳೇದೇ ಸರ್, ಕಟ್ಟಲಿ ಅಂತಲೇ ನಮಗೂ ಆಸೆನೇ, ನಾವು ಅವ್ರ ಭಕ್ತರೇನೆ.
ನರೇಂದ್ರ ಮೋದಿ ಅವರು ಏನನ್ಸುತ್ತೆ ಸರ್, ಆಡಳಿತ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಮುಂದಿನ ಟರ್ಮ್ಗೆ ಅವರು ಇದ್ರ ಅನುಕೂಲ ಆಗುತ್ತಾ?
ಬರಲಿ ಅಂತ ಅವರು. ನಾವು
ಬೇರೆ ಯಾರು ಇಲ್ವಾ ಸರ್ ಅಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್?
ಯಾರೂ ಇಲ್ಲ ಸರ್, ಯಾರೂ ಇಲ್ಲ ಸರ್.
ಹೇಳಿ ತಮ್ಮ ಹೆಸರು?
ಹೇಮಂತ್ ಅಂತ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾರೆ, ಏನನ್ಸುತ್ತೆ ಸರ್?
ಉಪಯೋಗ ಸರ್, ದೇವ್ರದ್ದು, ಅವ್ರು ಹುಟ್ಟಿದ ಜಾಗ ಅಷ್ಟೇ ಸರ್. ನಾವು ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀವಿ.
ಮಾಡಬೇಕಿತ್ತು
ಮಾಡಬೇಕಿತ್ತು. ಅದ್ರ ಅವ್ರದ್ದೇ ಸ್ಥಳ, ಅವ್ರದ್ದೇ, ಇನ್ಯಾರು ಮಾಡ್ತಾರೆ ಸರ್? ಅಷ್ಟೇ ಸರ್.
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಅವರು ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೋದಾ ಅಥವಾ ಬೇರೆ ಯಾರಾದರೂ?
ಹೌದು. ಅವರೇ ಆಗೋದು, ಅವರೇ ಆಗೋದು ಸರ್.
ಆಗದೆ ಅವರು ಅಂತ.
ಹೌದು.
ಓಕೆ, ಅವರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಪೋಸಿಟ್ ಯಾರು ಇಲ್ಲ ಅಂತ.
ಅವ್ರು ಎಷ್ಟೇ ನಿಂತ್ಕೊಂಡ್ರು ಜನ ಹಾಕೋದು ಅವ್ರಿಗೆ ಸರ್.
ತಮ್ಮ ಹೆಸರು?
ಮನ್ಸೂರ್ ಅಂತ.
ಸರ್, ಈಗ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ, ಏನ್ ಅನ್ಸುತ್ತೆ ಸರ್?
ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಏನು ಮಾಡೋಣ, ನಾವು ಮುಸ್ಲಿಮ್ಸವರು ಏನು ಹೇಳಬಾರ್ದು ಅಂದ್ರೂ ಏನಂದರೆ ನಿರ್ಮಾಣ ಮಾಡ್ತಾ ಇದ್ದಾರೆ, ಮಾಡೋ ಮಾಡಿ, ಏನಿಲ್ಲ ಅದರಲ್ಲಿ ಏನು ತಪ್ಪಿಲ್ಲ, ಮಾಡಿ. ಇನ್ನೇನಂದರೆ ಹಿಂದೂ ಮುಸ್ಲಿಂ ಪ್ರಕಾರ ಭೇದ ಭಾವ ಮಾಡಬಾರ್ದು, ಅದು ಒಂದು ಇದಿದೆ. ಅದೊಂದು ಕರೆಕ್ಟಾಗಿದ್ದರೆ ಏನು ನಮಗೆ ಪ್ರ ಇದಿಲ್ಲ, ಪ್ರಾಬ್ಲಮೇ ಇಲ್ಲ, ಆರಾಮಾಗಿ ಮಾಡ್ಬೋದು, ಏನಿಲ್ಲ. ಒಂದು ಸ್ವಲ್ಪ ನೋಡ್ಕೊಂಡು ಮಾಡಿ ಅಷ್ಟೇ.
ಓಕೆ, ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ, ಏನನ್ಸುತ್ತೆ ಸರ್?
ಹೇಳಿ ಸರ್. ಒಳ್ಳೆಯದು, ನಮ್ಮ ದೇಶಕ್ಕೆ ಒಳ್ಳೆಯದು, ನಮ್ಮ ಹಿಂದುತ್ವಕ್ಕೆ ಒಳ್ಳೆಯದು, ಹಾಂ, ಎಲ್ಲರ್ಗೂ ಒಳ್ಳೆಯದಾಗಲಿ ಹೇಳಿ.
ಇದು ಆಗ್ಬೇಕಿತ್ತು ಅಂತ ಆಗಿ ಆಗಿದ್ದು ಒಳ್ಳೇದಾಯ್ತು, ಆಗಿದ್ದು.
ಹಾಂ, ಒಳ್ಳೆಯದಾಯ್ತು, ಆಗಿದ್ದು ಒಳ್ಳೆಯದಾಯ್ತು. ಹಾಂ,
ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹೌದು ಸರ್. ಹಾಂ ಹಾಂ, ಚೆನ್ನಾಗಿದೆ.
ಡೆವಲಪ್ಮೆಂಟ್ಸ್ ಎಲ್ಲ ಮೆಚ್ಕೊಂಡಿದ್ದೀರಾ? ಹೌದಾ? ಕೇಂದ್ರದಲ್ಲಿ ಮುಂದೆ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರಬೇಕು ಅನ್ಸುತ್ತಾ?
ಅವರೇ ಬರ್ಬೋದು ಸರ್. ಹಾಂ ಹಾಂ, ಅವರೇ ಬರ್ಬೋದು.
ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಲೆಕ್ಷನ್ ಇದೆ. ಹ್ಞೂ ಓಕೆ ಸರ್, ತಮ್ಮ ಹೆಸರು ಏನಂದರೆ?
ಸರಿ, ಲೋಕೇಶ್ ಅಂತ, ಮೈಸೂರು ಇದೇ ಏರಿಯಾ.
ಯಾವೂರು ಸರ್? ಹ್ಞೂ ಸರ್. ಪ್ರತಾಪ್ ಸಿಂಹ ಅವರು ಹೇಗೆ ಸರ್?
ಅವರು ಕೆಲಸ ಮಾಡ್ತಾಯಿದ್ದಾರೆ ಸುಮಾರಾಗಿ, ಬೆಳೆ ಫಲ ಮಾಡಿದ್ದಾರೆ ಮೈಸೂರಲ್ಲಿ, ಸುಮಾರಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಯಜಮಾನ್ರೆ, ತಮ್ಮ ಹೆಸರು ಹೇಳಿ.
ಆ ಚಾಮಪ್ಪ.
ಸರ್, ಇಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವ್ರ ಆಡಳಿತ ಹೇಗಿದೆ ಸರ್?
ಹಾಂ,
ಚೆನ್ನಾಗಿದೆಯಾ?
ನಾನು ನನಗೆ ಯಾವುದು ಕೇಳಲ್ಲ ನಾನು.
ಹೌದಾ? ಕಾಂಗ್ರೆಸ್ ಬರ್ಬೇಕಾ, ಬಿ ಜೆ ಪಿ ಬರ್ಬೇಕಾ ಕೇಂದ್ರದಲ್ಲಿ? ಯಾವ್ದು ಬಂದ್ರೆ ಯಾವ್ದು ಬಂದರೆ ಚೆನ್ನಾಗಿರುತ್ತೆ?
ನಮ್ಗೆ ಯಾವ್ದಾರ ಬರಲಿ, ನಮಗೆ ಅದು ಬರಲಿ, ಇದು ಬರಲಿ, ಎರಡೂ ಬರಲಿ,
ಸರಿ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡ್ತಾವ್ರೆ
ಕಟ್ಟಲಿ.
ಸರ್. ತಮ್ಮ ಹೆಸರು?
ಸರ್ ರಾಜೇಶ್ ಅಂತ, ಮೈಸೂರು ಮೈಸೂರು
ಯಾವೂರು ಸರ್? ಮೈಸೂರೇ. ಈಗ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಸರ್? ಅವರೇ ಬರ್ಬೇಕಾ ಅಥವಾ ಬೇರೆ ಯಾರಾದರೂ ಕಾಂಪಿಟೇಟರ್?
ಸರ್. ಈಗ ಇರೋದು ಅವರೇ ಅಲ್ವಾ ಸರ್, ಇನ್ಯಾರಿದ್ದಾರೆ ಸರ್?
ಹ್ಞೂ ಅವರೇ ಬರಬೇಕು ಅಂತೀರಾ?
ಈಗ ಕಾಂಗ್ರೆಸ್ ಬರ್ತದೆ ಅಂದರು, ಕಾಂಗ್ರೆಸ್ ಬಂದರು, ಆ ಫ್ರೀ ಈ ಫ್ರೀ ಅಂದರು, ಇರೋ ಬರೋದನ್ನೆಲ್ಲ ಗಬ್ಬೆರ್ಸಿ ಮಡ್ಗವ್ರೆ. ಇನ್ನೇನು ಹೇಳೋದು ಅವ್ರಿಗೆ? ಇರೋ ಸದ್ಯದಲ್ಲಿ ರೇಟಿಂಗ್ ಅಂದರೆ ಮೋದಿನೇ ಬರಬೇಕು.
ಹ್ಞೂ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಸರ್.
ಇದು ಎಷ್ಟೋ ವರ್ಷದ ಕನಸುಗಳು ಸರ್ ಇದು, ಅದು ಈಗ ಆಯ್ತಾಯಿದೆ, ಒಳ್ಳೆಯದೇ ಖಂಡಿತ ಖಂಡಿತ ಸರ್.
ಹ್ಞೂ ಹಿಂದೂಗಳಿಗೆ ಅನುಕೂಲನೇ ಆಗುತ್ತೆ ಅಂತೀರಾ?
ಹಿಂದೂ ಅಂತಲ್ಲ ಸರ್, ಹಿಂದೂ ಮುಸ್ಲಿಂ ಎರಡೂ ಇದ್ದಾರೆ. ನಾವು ಹೆಂಗೆ ಹೆಂಗೆ ತೊಗೋತೀವಿ ಅದ್ರ ಮೇಲೆ ಹೋಗೋದು ಅದು.
ಹ್ಞೂ
ನಾವು ಅವರು ಇವರು ಅಂತ ಅನ್ನೋಕ್ಕಾಗಲ್ಲ.
ಹ್ಞೂ
ಹಿಂದುತ್ವ ಅಂದರೆ ಅದು ಎಷ್ಟೋ ವರ್ಷದ ಕನಸುಗಳಿದು, ಈಗ ಅದು ಎಷ್ಟೋ ವರ್ಷದ ಆಗಿರೋದ್ರಿಂದ ಈಗ ಆಯ್ತಾಯಿದೆ ಅಷ್ಟೇ. ಹಾಗಾದರೆ ಎಲ್ಲದೂ ಒಳ್ಳೆಯದೇ ಸರ್.
ಪ್ರತಾಪ್ ಹಾಂ ಪ್ರತಾಪ್ ಸಿಂಹ ಅವರು ಸರ್ ಇಲ್ಲಿ ಹೇಗೆ ಆಡಳಿತ ಅವ್ರದ್ದು?
ಸರ್ ಏನು ಅಂಥದ್ದೇನು ಕಾಣಲಿಲ್ಲ ಸರ್, ಓಪನಾಗಿ ಹೇಳ್ತಾ ಇದ್ದೀನಿ, ಏನು ಅಂಥದ್ದೇನು ಕಾಣಲಿಲ್ಲ.
ಹಾಂ, ಕಾಣಿಸ್ತಿಲ್ಲ. ನೆಕ್ಸ್ಟ್ ಈಗ ಎಲೆಕ್ಷನಲ್ಲಿ ಕಷ್ಟ ಅಂತೀರಾ ಅಥವಾ ಮೋದಿ ಅವ್ರ ಮುಖ ನೋಡಿ ಏನಾದ್ರು ಓಟ್ ಹಾಕ್ತಾರ?
ನೋಡಬೇಕು ಸರ್. ಹೋದ ಸತಿ ಮೋದಿಯವ್ರ ಮುಖ ನೋಡೇ ಹಾಕಿರೋದು, ಈ ಸತಿ ಏನು ಮಾಡ್ತಾರೆ ನೋಡಬೇಕು ಸರ್. ನನ್ನ ಒಬ್ಬನಿಂದ ಏನಾದ್ರು ತೀರ್ಮಾನ ಆಗಲ್ವಲ್ಲ, ಜನಗಳಿದ್ದಾರೆ ತಾನೆ.
ಹ್ಞೂ ಅದೇ.
ನನ್ನ ಒಬ್ಬಂದು ಓಟ್ ಆಗಿದೆ ಅಂದರೆ ಖಂಡಿತ ಮಾಡ್ಬೋದಾಯಿತು, ನಮ್ಮೊಂದು ಒಬ್ಬರದ್ದು ಓಟ್ ಅಲ್ವಲ್ಲ, ಹಾಗಾಗಿ.
ಹ್ಞೂ ಓಕೆ
ಹೇಳಿ
ಸರ್, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ತಮ್ಮ ಅನಿಸಿಕೆ ಸರ್?
ಸರ್, ಹೇಳಿ. ಅದಕ್ಕೆ ತಮ್ಮ ಮನಸ್ಸಿಗೆ ರಾಮ ರಾಮ ಮಂದಿರ ಆಗ್ತಾರೆ, ಚೆನ್ನಾಗಿದೆ, ಒಳ್ಳೇದದು, ದೇಶಕ್ಕೂ ಒಳ್ಳೇದು.
ಹ್ಞೂ
ಮತ್ತು ನರೇಂದ್ರ ಮೋದಿಯವರೇ ಪಿ ಎಮ್ ಆಗಬೇಕು,
ಅವರೇ ಬರಬೇಕು ಅಂತೀರಾ ಸರ್ ಮತ್ತೆ?
ಅವರೇ ಬರಬೇಕು ಸರ್. ಇನ್ನೊಂದು ಹತ್ತು ಹದಿನೈದು ವರ್ಷ ಇನ್ನೂ ಅವರೇ ಇರಬೇಕು, ಬಿ ಜೆ ಪಿನೇ ಇರಬೇಕು ಸೆಂಟ್ರಲಲ್ಲಿ.
ಹೌದಾ
ಒಳ್ಳೇದಾಗುತ್ತೆ, ಒಳ್ಳೆ ಕೆಲಸ ಆಗ್ತೈತೆ, ದೇಶ ಮುಂದುವರಿತೈತೆ, ಅಭಿವೃದ್ಧಿ ಆಗ್ತೈತೆ, ಯೂತ್ಸ್ಗೆ ಒಳ್ಳೆ ಐಕಾನ್ ಆಗಿದ್ದಾರೆ
ಸರ್? ಇಲ್ಲಿ ಪ್ರತಾಪ್ ಸಿಂಹ ಅವರು ಇದ್ದಾರೆ, ಅವ್ರ ಆಡಳಿತ ಸರ್?
ಸರ್. ಅವ್ರದ್ದು ಚೆನ್ನಾಗಿದೆ ಸರ್. ಅವರು ಸುಮಾರು ಯೋಜನೆಗಳು ತಂದಿದ್ದಾರೆ. ಇಲ್ಲಿ ಕಾರ್ಪೊರೇಟ್ರ್ ಅವರು ಸುಮಾರು ಯೋಜನೆಗಳೆಲ್ಲ ಇದು ಕೈಗೊಂಡು ಇದು ಮಾಡಿದ್ದಾರೆ, ಎಲ್ಲ ಕೆಲಸ ಮಾಡಿದ್ದಾರೆ. ಕೆಲಸ ಮಾಡ್ತಾಯಿದ್ದಾರೆ. ಯಾವುದೇ ಒಂದು ಏರಿಯಾ ಆಗಲಿ, ಒಂದು ಕ್ಷೇತ್ರ ಆಗಲಿ, ಅಭಿವೃದ್ಧಿ ಮಾಡೋರು ಇರಬೇಕು. ಅವರಿದ್ರೆ ಇದಾಗತ್ತೆ, ಚೆನ್ನಾಗುತ್ತೆ. ಸೆಂಟ್ರಲ್ಲು ಸ್ಟೇಟ್ ಎರಡು ಒಂದೇ ಗೌರ್ಮೆಂಟ್ ಇದ್ದರೆ it's an fine, ಒಳ್ಳೆಯದು, ಕೆಲಸ ಅಭಿವೃದ್ಧಿ ಎಲ್ಲ ಆಗತ್ತೆ, ಜನರಿಗೂ ಒಳ್ಳೇದಾಗತ್ತೆ.
ತಮ್ಮ ಹೆಸರು ಸರ್?
ರಾಜಿಕ್ ಅಂತ.
ಸರ್, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ ಸರ್?
ಅಷ್ಟು ಅಷ್ಟೇನು ಗೊತ್ತಿಲ್ಲ.
ಬೇಕಾ ಅಥವಾ ಬೇಕಿತ್ತಾ ಅಥವಾ ಬೇಡವಾ?
No idea. ಆದರೂ ಒಳ್ಳೆಯದು.
ಈ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ಸರ್ ನಿಮಗೆ?
ಹೌದು. ಸರ್, ಭಾಳ ಖುಷಿ ಆಗುತ್ತೆ. ಭಾಳ ಒಳ್ಳೇದಾಗಲಿ ಅಂತ, ಭಾಳ ಚೆನ್ನಾಗಿ ಬರಲಿ, ಚೆನ್ನಾಗಿ ಇದಾಗಲಿ ಅಂತ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿ ಜನತೆಗೆಲ್ಲ. ಮೋದಿಯವ್ರು ಚೆನ್ನಾಗಿ ಮಾಡ್ತಾವ್ರೆ, ಇದೇ ರೀತಿ ಚೆನ್ನಾಗಿ ಮಾಡ್ಕೊಂಡು ಮುಂದೆ ಹೋಯ್ತು ಬರ್ತಾ ಇರಲಿ.
ಹೌದು. ತಮ್ಮ ಹೆಸರು ಸರ್?
ದಶರಥ್.
ಸರ್ ತಮ್ಮ ಹೆಸರು?
ರಂಗನಾಥ್ ಅಂತ.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹಾಂ, ಹೌದು ಸರ್, ಇಪ್ಪತ್ತೆರಡನೇ ತಾರೀಕು.
ಏನು ಹೌದು, ಏನನ್ಸುತ್ತೆ ಸರ್?
ಹಾಂ ಸರ್, ತುಂಬ ಖುಷಿ ಆಗ್ತೈತೆ. ಇಡೀ ಇಂಡಿಯಾದಲ್ಲೇ ಒಂದು ಇದು ತುಂಬ ವರ್ಷದಿಂದ ಕ ಒಂದು ಕನಸಿತ್ತು, ತುಂಬ ಇಷ್ಟ. ಇವಾಗ ಒಂದು ಮೋದಿ ಅವ್ರ ಕಡೆಯಿಂದ ಒಂದು ನೆರವೇರೈತೆ. ಮುಂದಕ್ಕೂ ಒಂದು ಒಳ್ಳೇದಾಗಲಿ ಅಂತ ನಾವು ಇಷ್ಟಪಡ್ತಾ ಇದ್ದೀವಿ.
ತಮ್ಮ ಹೆಸರು?
ವಿನಾಯಕ ಅಂತ ಅಣ್ಣ.
ವಿನಾಯಕ್ ಅಂತ. ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ, ಏನನ್ಸುತ್ತಪ್ಪ?
ಸರ್ ತುಂಬ ಖುಷಿ ಅನಿಸುತ್ತೆ ಸರ್. ನಮ್ಮ ಹಿಂದೂ ಇದರಲ್ಲಿ ಆ ಥರ ರಾಮ ಮಂದಿರ ಇರೋದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ.
ನರೇಂದ್ರ ಮೋದಿ ಅವರು ಹೇಗೆ ಅನ್ಸುತ್ತೆ?
ನರೇಂದ್ರ ಮೋದಿಯವ್ರ ಬಗ್ಗೆ ಏನು ಹೇಳೋದು ಸರ್, ಏನೂ ಹೇಳೋಕ್ಕೆ ಆಗಲ್ಲ. ಅವ್ರು ತುಂಬ ನಿರ್ಮಾಣದಲ್ಲಿ ಸರ್ ತುಂಬ ಒಳ್ಳೆಯದು ಸರ್.
ಮುಂದೆ ಮುಂದೆ ಬಂದ್ರೆ ಒಳ್ಳೇದಾ ಅಥವಾ ಏನಾದ್ರು?
ಬಂದರೆ ಜನಗಳಿಗೆ ತುಂಬ ಉಪಯೋಗ ಉಪಯೋಗ ಆಗುತ್ತೆ. ಬಡ ಜನಗಳಿಗೆಲ್ಲ ತುಂಬ ಸಹಕಾರ ಆಗುತ್ತೆ. ಈ ಪೆಟ್ರೋಲು ಎಲ್ಲ ಏರಿಕೆ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ರೆ ಜನಗಳಿಗೆ ಇನ್ನೂ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಓಡಾಡೋಕ್ಕೆ ತುಂಬ ಸಹಕಾರ ಆಗುತ್ತೆ.
ಎಷ್ಟನೇ ಸರಿ ಓಟ್ ಹಾಕಿರೋದು?
ಸರ್ ನಾನು ನಾಲ್ಕನೇ ಸಲ ಓಟ್ ಹಾಕಿದ್ದೀನಿ
ನಾಲ್ಕನೇ ಸರಿ ಓಟ್ ಹಾಕಿರೋ, ಹೌದಾ? M P election ಎಷ್ಟು ಸರಿ ಹಾಕಿದ್ದೀರಾ?
ಸರ್. ಅದು ಒಂದೇ ಸಲ ಸರ್.
ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ, ಏನನ್ಸುತ್ತೆ?
ಓಕೆ, ಏನು ಖುಷಿ ಆಗುತ್ತೆ ಸರ್, ಇನ್ನೇನಿದೆ ಅಷ್ಟೇ, ಇನ್ನೇನಿಲ್ಲ,
ಮಾಡೋದು ಒಳ್ಳೇದಾ?
ಒಳ್ಳೆಯದು.
ಓಕೆ, ಡನ್ ಸರ್.
ಏನು ನಮ್ಮ ಹಿಂದೂಗಳಿಗೆ ಒಳ್ಳೆಯದು ಅಂತ ಹೇಳ್ಬೋದು ಅಷ್ಟೆ ಅಲ್ವಾ?
ಹಾಂ ಸರ್, ಈಗ ಸೆಂಟ್ರಲಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಅವರು ಇರಬೇಕಿತ್ತ ಸರ್ ಅಥವಾ ಬೇರೆ ಬದಲಾವಣೆ ಏನಾದ್ರು ಆಗ್ಬೇಕಾ?
ಓಕೆ, ಬದಲಾವಣೆ ಆಗಬೇಕು ಸರ್. ಎಷ್ಟು ಅಂತ ಒಂದೇ ಮುಖ ನೋಡೋದು. ಈಗ ಹೊಸಬ್ರು ಬಂದು ಹೊಸತನ ತರ್ಬೋದಲ್ಲ, ಹಾಂ, ಇವ್ರದ್ದೇ ಎಷ್ಟು ಅಂತ ನೋಡೋಕ್ಕಾಗುತ್ತೆ. ಆಡಳಿತ ನೀವೇ ನೋಡ್ತಾ ಇದ್ದೀರಲ್ಲ, ನಾವೇನು ಹೇಳಬೇಕಾಗಿಲ್ಲ. ಎಲ್ಲ ರೇಟ್ಗಳಾಗ್ಬೋದು. ಈಗ ಅಲೈನ್ಮೆಂಟ್ ಮಾಡ್ಸೋಕ್ಕೆ ಬಂದಿದ್ದೀವಿ, ಟೈರ್ ರೇಟ್ಗಳೆಲ್ಲ ಕೇಳೋಕ್ಕಾಗುತ್ತಾ? ಹಾಂ, ಎಷ್ಟಿತ್ತು ಮುಂಚೆ ಎಲ್ಲ ಚೇಂಜಸ್ ಬೇಕೇ ಬೇಕು ಸರ್.
ಚೇಂಜಸ್.
ನೀವೇ ನೋಡ್ತಿದ್ದೀರಾ, ಬೆಲೆ ಏರಿಕೆಗಳಾಗ್ಬೋದು, ಪೆಟ್ರೋಲು ದಿನಸಿ ಎಲ್ಲ ನೋಡಿದ್ದೀರಾ. ಸ್ಟೇಟಿಂದ ಆಗಲಿ ಸೆಂಟ್ರಲಿಂದ ಆಗಲಿ ಯಾರ್ಯಾರು ಏನೇನು ಉತ್ತಮ ಮಾಡಿಕೊಟ್ಟಿದ್ದಾರೆ, ಡೆವಲಪ್ಮೆಂಟ್ ಏನಾಗ್ತಿದ್ದಾವೆ ನಿಮಗೆ ಗೊತ್ತು, ನಾವು ಹೇಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಏನು ನಮ್ಮ ಹಿಂದೂಗಳಿಗೆ ಒಳ್ಳೆಯದು ಅಂದರೆ ಅಯೋಧ್ಯೆ ಆಗ್ತಿರೋದು ಉತ್ತಮ, ಅದಕ್ಕೊಂದು ಖುಷಿ ಪಡ್ತೀವಿ ಅಷ್ಟೆ.
ರಾಜು ಅಂತ, ಟಿ ನರಸೀಪುರ,
ಯಾವೂರು ಸರ್? ಟಿ ನರಸೀಪುರ. ಏನು ಕೆಲಸ ಮಾಡ್ತಾ ಇದ್ದೀವಿ
ಡ್ರೈವರ್ ಕೆಲಸ ಮಾಡಿ.
ಸರ್? ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನಂತ?
ನಮಗೆ ಮಾಡಿದ್ರೆ ಒಳ್ಳೆಯದೇ ಅಲ್ವಾ? ನಮಗೇನು ತೊಂದರೆ ಇಲ್ಲ, ನಮಗೆ ಬೇಕಾಗಿರೋದೆ ಮಾಡ್ತಾಯಿದ್ದಾರೆ, ತೊಂದರೆ ಇಲ್ಲ. ಇಷ್ಟು ದಿನ ಮಾಡಿರಲಿಲ್ಲ, ಇವಾಗ ಮಾಡ್ತಾಯಿದ್ದಾರೆ, ಅದಕ್ಕೆ ಸಾಥ್ ಕೊಡೋದು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬದಲಾವಣೆ ಏನಾದರೂ ಆಗಬೇಕಿತ್ತು?
ಏನು ಮಾಡೋಕ್ಕಾಗಲ್ಲ, ಅದು ಹೆಂಗೈತೆ ಅಂತ ಹೇಳೋಕ್ಕಾಗಲ್ಲ. ಇವ್ರು ಮಾಡ್ಕೊಂಡು ಹೋಯ್ತಾ ಇದ್ದಾರೆ, ನೋಡೋಣ.
ನೆಕ್ಸ್ಟ್ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಈಗ ಮೇನಲ್ಲಿ ಎಲೆಕ್ಷನ್ ಇದೆ, ಯಾರಿಗೆ
ಅವತ್ತಿನ ದಿನಕ್ಕೆ ಹೆಂಗಾಗುತ್ತೆ ಹೇಳೋಕ್ಕಾಗಲ್ಲ ಸರ್,
ಕಾಂಗ್ರೆಸ್ಸಿಂದ ಯಾರಾದರೂ ಪೈಪೋಟಿ ಮಾಡೋರು ಇದ್ದಾರಾ ಸರ್?
ಗೊತ್ತಿಲ್ಲ, ಅದು ಐಡಿಯಾ ಇಲ್ಲ ನಮ್ಗೆ.
ಕರ್ನಾಟಕದಿಂದ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತಾ ಇದ್ದಾರೆ, ಏನನ್ಸುತ್ತೆ?
ಮಾಡಿದ್ರು ಒಳ್ಳೇದು ಅವರು.
ಅವ್ರು ಹಳೆ ತಲೆ ಅಲ್ವಾ, ಮಾಡ್ತಾರೆ.
ಪೈಪೋಟಿ ಕೊಡೋ ಅಂಥವ್ರು
ಅವರು ಪೈಪೋಟಿ ಕೂಡ ಅಂತವ್ರೆ. ಇಲ್ಲಿ ಅವ್ರಿಗೆ ಬಿ ಜೆ ಪಿಗೆ ಯಾರು ಹಾಕ್ತಾರೆ ಅಂತ ಗೊತ್ತಿಲ್ಲ. ಆಗ್ತಾ ಅದೆಲ್ಲ ಆದಮೇಲೆ ತಾನೇ ಗೊತ್ತಾಗೋದು.
ಹೌದು. ತಮ್ಮ ಹೆಸರು ಸರ್?
ಪವನ್ ಅಂತ.
ಪವನ್ ಅಂತನಾ ಸರ್? ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ ಸರ್?
ಚೆನ್ನಾಗಿದೆ, ಹಿಂದೂಗಳಲ್ವ, ಚೆನ್ನಾಗಿರುತ್ತೆ, ಇರ್ಬೋದು.
ಇರಲಿ ಅಂತನಾ? ಈಗ ಕೇಂದ್ರದಲ್ಲಿ ಬಿ ಜೆ ಪಿ ಬರುತ್ತಾ ಅಥವಾ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬೇರೆ ಯಾವ್ದಾದ್ರು ಪಕ್ಷ ಬಂದರೆ?
ಮೋದಿನೇ ಸರಿ ಅನಿಸುತ್ತೆ.
ತಮ್ಮ ಹೆಸರು ಸರ್?
ಕಲಿರಾಜ್ ಅಂತ.
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹೌದು ಸರ್. ಮೆಚ್ಚೋರ್ಸ್ ಎಲ್ಲ ಮೆಚ್ಚಿದ್ರಲ್ಲ, ನಾವು ಮೆಚ್ಕೋಬೇಕಲ್ವ ಸರ್?
ಮುಂದೆ ಬನ್ನಿ
ಎಲ್ಲ ಮೆಚ್ಕೊಂಡ್ಮೇಲೆ ನಾವು ಮೆಚ್ಕೋಬೇಕಲ್ವ ಸರ್?
ಸರ್. ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ?
ಹಾಂ, ತುಂಬ ಖುಷಿ ಆಯ್ತದೆ ಸರ್. ರಾಮ ಅಂದ್ರೆ ನಮ್ಮ ಹಿಂದೂ ಅಲ್ವಾ, ತುಂಬ ಖುಷಿ ಆಗುತ್ತೆ.
ಕಟ್ಟಬೇಕಾಗಿತ್ತು.
ಕಟ್ಟಿದ್ದಾರೆ, ನಾವು ಅದು ಉಳಿಸ್ಕೊ ಹೋಗ್ಬೇಕಷ್ಟೆ.
ತಮ್ಮ ಹೆಸರು ಸರ್? ಇರಲಿ ಸರ್.
ಹೇಳಿ ಸರ್. ಅಬ್ದುಲ್ ಅಬ್ದುಲ್
ಅಬ್ದುಲ್. ಸೊ ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಸರ್, ಏನನ್ಸುತ್ತೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅವ್ರವ್ರು ಮಾಡ್ತಾರೆ, ಅವ್ರದ್ದೇನು ತೊಂದರೆ ಇಲ್ಲ, ಅವ್ರಿಗೆ ಬೇಕಂದ್ರೆ ಮಾಡ್ತಾರೆ.
ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರು ಬರಬೇಕಾ ಅಥವಾ ಏನಾದ್ರು ಮೋದಿ ಅವರು ಬದಲಾವಣೆ ಆದ್ರೆ?
ಯಾರು ಬಂದರೆ ಒಳ್ಳೇದು ಮಾಡಿದ್ರೆ ಸರಿ ಸರ್. ಯಾರೇ ಬಂದರೆ ನಮಗೇನು ಒಳ್ಳೆ ಜನಗಳಿಗೆ ಒಳ್ಳೇದು ಮಾಡಿದ್ರೆ ಸರಿ.
ಈಗ M P election ಇದೆ ಮೇನಲ್ಲಿ,
ಅದೇ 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 ಅದೇ
ಬದಲಾವಣೆ ಏನಾದರೂ ಆದರೆ ಅನುಕೂಲ ಆಗುತ್ತೆ.
ಆಗುತ್ತೆ. ಬ ರಾಹುಲ್ ಗಾಂಧಿ ಬಂದರೆ ಸ್ವಲ್ಪ ಆಗುತ್ತೆ
ಯಾಕೆಂದರೆ ಕರ್ನಾಟಕದಿಂದ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತಾ ಇದ್ದಾರೆ ಕಾಂಗ್ರೆಸ್.
ಆಗುತ್ತೆ ಬಂದರೆ ಒಳ್ಳೇದಾಗುತ್ತೆ ಸ್ವಲ್ಪ.
ಸರ್, ತಮ್ಮ ಹೆಸರು?
ಜಾಕೀರ್.
ಸರ್, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ ಸರ್?
ಸರ್, ಏನಿಲ್ಲ, ಅವರು ಬೇ ಬೇಕು ಅನಿಸ್ತಾ ಇದೆ, ಮಾಡ್ತಾ ಇದ್ದಾರೆ, ನಡ್ಕೊಂಡು ಹೋಗ್ಲಿ. ಏ ಒಳ್ಳೇದಾದರೆ ಸರಿ ಸರ್, ಏನು ಗಲಾಟೆ ಗಿಲಾಟೆ ಏನು ಇರಬಾರ್ದು, ಒಳ್ಳೆ ತಂದು ನಡ್ಕೊಂಡು ಹೋಗ್ಲಿ ಅಷ್ಟು.
ಕೇಂದ್ರದಲ್ಲಿ ಈಗ ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಯಾವುದ್ರ ಮೇಲೆ ಜನ ಒಲವು ಜಾಸ್ತಿ ಇದೆ ನಮ್ಮ ಕರ್ನಾಟಕದಲ್ಲಿ?
ಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆಯಲ್ಲ ಈಗ,
ಸರ್, ಇವರು ಸಿದ್ದರಾಮಯ್ಯನವರ ಆಡಳಿತ ಮೆಚ್ಕೊಂಡಿದ್ದಾರೆ,
ಹಾಂ, ಪರವಾಗಿಲ್ಲ ಸರ್, ಓಕೆ.
ಗ್ಯಾರಂಟಿಗಳೆಲ್ಲ ತಲುಪ್ತಿದೆ.
ಹಾಂ, ಬರ್ತಾಯಿದೆ, ನಮಗೇನು ತೊಂದರೆ ಆಗಿಲ್ಲ, ಬರ್ತಾಯಿದೆ
ಸೊ ಅಂದರೆ ಈಗ ನೆಕ್ಸ್ಟ್ ಈಗ ಎಂ ಪಿ ಎಲೆಕ್ಷನಲ್ಲಿ ಸ್ವಲ್ಪ ಬದಲಾವಣೆ ಆದರೆ ಒಳ್ಳೇದು ಅಂತ ನಿಮ್ಮ ಅಭಿಪ್ರಾಯ? ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತವ್ರೆ, ಅದರಿಂದ ಏನಾದರೂ ನಮ್ಮ ಕರ್ನಾಟಕಕ್ಕೆ ಏನಾದರೂ ಹೆಲ್ಪ್ ಆಗ್ಬೋದಾ? ಆದರೆ
ಸರ್. ಆಗುತ್ತಲ್ವ, ಅವರು ಇಲ್ಲಿದ್ದವರೇ, ಮಾಡಬೇಕು, ಆದರೆ ಒಳ್ಳೆಯದು. ಈ ಸಲ ಎರಡು ಒಂದೇ ಇದ್ದರೆ ಎಲ್ಲರಿಗೂ ಇದು ಚೆನ್ನಾಗಿರ್ತದೆ, ಜನರಿಗೂ ಉಪಯೋಗ ಆಯ್ತು.
ಸರ್, ತಮ್ಮ ಹೆಸರು?
ಭಯ ಸತ್ತ ಸರ್.
ಯಾವ ಊರು ಸರ್?
ಮೈಸೂರೇ ಸರ್.
ಮೈಸೂರು. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ ಸರ್?
ಭಾಳ ಒಳ್ಳೇದು ಅನ್ನಿಸ್ತದೆ ಸರ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಈಗ ಪ್ರಧಾನಮಂತ್ರಿಗಳು, ಎರಡು ಸಾವಿರದ ಇಪ್ಪತ್ನಾಲ್ಕು ಮೇನಲ್ಲಿ ಎಲೆಕ್ಷನ್ ಇದೆ, ಅವರೇ ಬರಬೇಕಾ ಅಥವಾ ಕಾಂಗ್ರೆಸ್
ಇಲ್ಲ, ಅವರೇ ಬರ್ಬೇಕು ಸರ್. ನೆಕ್ಸ್ಟ್ ಪ್ರಧಾನಿ ಅವ್ರು ಆಗ್ಬೇಕು ಸರ್.
ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹೌದು ಸರ್, ಫುಲ್ ಮೆಚ್ಕೊಂಡಿದ್ದೀವಿ ಸರ್.
ಸರ್, ತಮ್ಮ ಹೆಸರು?
ಜಮೀರ್ ಅಹಮದ್.
ಸರ್, ಯಾವ ಊರು ಸರ್?
ಮೈಸೂರು.
ಮೈಸೂರು. ಸರ್, ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಈಗ, ಏನನ್ಸುತ್ತೆ?
ಹಾಂ, ಅದ್ರ ಬಗ್ಗೆ ಇಲ್ಲಿ ಏನು ಇವ್ರಿಗೆ ಕೇಳಿ.
ಇಲ್ಲ ಇಲ್ಲ, ನನಗೇನು ಕೇಳೋದು ಬೇಡ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಇದೆ, ಈಗ ಅವರೇ ಮುಂದುವರಿಬೇಕಾ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಏನಾದರೂ ನಮ್ಮ ಕರ್ನಾಟಕದಿಂದ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ ಬಿಂಬಿಸ್ತಾ ಇದ್ದಾರೆ ಕಾಂಗ್ರೆಸ್ ಅವರು?
ಹಾಂ,
ಅವರ
ಯಾರು ಬಂದರೆ ಏನು ಸರ್, ಯಾರು ಬಂದರೆ ಏನು ಪ್ರಯೋಜನ ನಮಗೆ ಏನೂ ಇಲ್ಲ.
ಸರ್, ಈಗ ಕೇಂದ್ರದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಬರ್ಬೇಕಾ ಅಥವಾ ನರೇಂದ್ರ ಮೋದಿ?
ಮಲ್ಲಿಕಾರ್ಜುನ ಖರ್ಗೆ ಅವರೇ ಬರಬೇಕು. ನಮ್ಮ ಕರ್ನಾಟಕ ಹೆಮ್ಮೆ ಅಲ್ವಾ ಬಂದರೆ? ನಮ್ಮ ಕರ್ನಾಟಕ ಅದು ಹೋಗಿ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ನಮ್ಗೊಂದು ಹೆಮ್ಮೆ. ಈಗ ಯಾವುದೋ ಗುಜರಾತ್ ಗಿಜರಾತಲ್ಲಿ ಆಗಿರೋರ್ಗಿಂತ ನಮ್ಮ ಕರ್ನಾಟಕದವ್ರಾದರೆ ಹೆಮ್ಮೆ ತಾನೆ. ಕರ್ನಾಟಕ ಬಗ್ಗೆ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ, ಕಷ್ಟ ಸುಖ ಎಲ್ಲ ಮಾಡ್ತಾರೆ.
ಹೌದು, ಓಕೆ. ಇದು ಮತ್ತೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಿದ್ದಾರೆ, ಏನನ್ಸುತ್ತೆ ಸರ್?
ಅದೆಲ್ಲ ದೇವರು ಒಂದೇ, ಸ್ಟ್ರಗಲ್ ಮಾಡಿ ಅವರು ಕಟ್ತಾ ಇದ್ದಾರೆ. ಎಲ್ಲ ದೇವರು ಒಂದೇ ಅಷ್ಟೇ.
ದಯಾನಂದ್ ಅಂತ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ ಸರ್?
ತುಂಬ ಖುಷಿಯಾದ ವಿಚಾರ, ತುಂಬ ಖುಷಿಯಾಗಿದೆ.
ಹಾಂ, ಆಗ್ಬೇಕಿತ್ತ?
ನಾವು ಕಾತರದಿಂದ ಕಾಯ್ತಾ ಇದ್ದೀವಿ ಟ್ವೆಂಟಿ ಸೆಕೆಂಡ್ಗೋಸ್ಕರ. ರಾಮರು ಎಷ್ಟೋ ದಿನ ವನವಾಸಕ್ಕೆ ಹೋದರು, ಇವತ್ತು ನಮ್ಗೆ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ವಿ ಅದು ನೆರವೇರ್ತಾ ಇದೆ. ಈ ದಿನ ನಮ್ಮ ಜೀವನದಲ್ಲಿ ಸಂತೋಷವಾಗಿರುವಂಥ ಜೀವನ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ನಮಗೆ ಯಾವ್ದು ಬೆನಿಫಿಟ್ ಇದೆ ಅವ್ರನ್ನ ಮೆಚ್ತೀವಿ.
ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ ಸರ್ ಯೂತ್ ಆಗಿ?
ಯೂತಾಗಿ ನಮ್ಮ ದೇಶ ಯಾರು ಪ್ರಗತಿ ತಗೋಗ್ತಾರೆ ಅವ್ರಿಗೆ ಓಟ್ ಹಾಕ್ತೀವಿ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ?
ಏನು ನಮ್ಮ ದೇಶ ಮುಂದೆ ಹೋಗ್ತದೆ, ಪರವಾಗಿಲ್ಲ ಅಂತ ಅನಿಸ್ತದೆ. ಇಡೀ ದೇಶದವರು ಎಲ್ಲ ಕಡೆ ಒಬ್ಬೊಬ್ಬರು ಒಬ್ಬರು ಒಬ್ಬೊಬ್ಬರು ಒಂದೊಂದು ರೀತಿ ಯೋಚನೆ ಮಾಡ್ತಾರೆ, ಎಲ್ಲರದ್ದು ಯೋಚನೆ ತಗೊಳಕ್ಕಾಗಲ್ಲ. ಅವರೆಲ್ಲ ಸೇರಿ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾವ್ರೆ, ಅದಕ್ಕೆ ಸುಮ್ಮನೆ ಧಕ್ಕೆ ಆಗಾಗಿದೆಲ್ಲ ಮಾತಾಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ ಅದರಲ್ಲಿ.
ತೊಂದರೆ ಏನಿಲ್ಲ, ಮಾಡಲಿ,
ಓ, ಏನು ತೊಂದರೆ ಏನು ತೊಂದರೆ ಇದೆ? ನನಗೇನು ಕಾಣಿಸ್ತಾ ಇಲ್ಲಪ್ಪ, ನಿಮ್ಗೇನು ಕಾಣಿಸ್ತಾ ಇದೆಯಾ?
ಜನಗಳೇ ಇರ್ತಾರೆ.
ಜನಗಳಿಗೇನು ಅವ್ರೊಬ್ರು ಹೇಳ್ತಾ ಇರ್ತಾರೆ, ಅವ್ರೊಬ್ರು ಹೇಳ್ತಾರೆ, ಯಾರು ಎಲ್ಲರೂ ತಗೊಳಕ್ಕಾಗಲ್ವಲ್ಲ.
ಹೌದು
ಹಾಂ,
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ ಸರ್?
ಈಗ ಸದ್ಯಕ್ಕೆ ಅಂತೂ ಅವರು ನಮಗೆ ಬಂದು ಪ್ರೈ ಪ್ರೈಮ್ ಮಿನಿಸ್ಟ್ರು, ಈಗ ನಾವು ಅನುಸರಿಸ್ಕೊಳ್ಳೇಬೇಕಾಯ್ತದೆ. ನೆಕ್ಸ್ಟ್ ನೋಡೋಣ.
ಅನುಸರಿಸ್ಕೋಬೇಕು ಅಂತೀರಾ?
ಹೌದು, ಅನುಸರಿಸ್ಕೊಳ್ಳೇಬೇಕಲ್ಲ.
ಹಾಂ ಹಾಂ
ಈಗ ಅವ್ರಿಗೆ ಪಿ ನಾನು ಅವ್ರಿಗೆ ಒಪ್ಪಲ್ಲ ಅಂದ್ರೆ ಆಗುತ್ತಾ? ನಮ್ಮ ಪ್ರೈಮ್ ಮಿನಿಸ್ಟರ್ ತಾನವರು.
ಅಲ್ಲ, ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಕರ್ನಾಟಕದಿಂದ ಬಿಂಬಿಸ್ತಾ ಇದ್ದಾರೆ, ಅವ್ರೇನಾದ್ರು ಆದ್ರೆ?
ಹಾಂ, ನೆಕ್ಸ್ಟ್ ಎಲ್ಲ ಗೆದ್ದು ಬಂದರೆ ಅವ್ರು ಬಂದರು ಏನು ತೊಂದರೆ ಇಲ್ಲ, ಇವ್ರು ಬಂದರೆ ಏನು ತೊಂದರೆ ಇಲ್ಲ, ಚೆನ್ನಾಗೇ ಇದೆಲ್ಲ.